ಅಂಡೆ ಒಳಗೆ ಫೆರ್ ನಮ್ಮ ಮಾ ಇದು ಮಾಣಿ ಮತ್ತು ಕಲ್ಲಡ್ಕ.
ಎಸ್ ಸರ್.
ಯಾಕಂತ ಹೇಳಿದ್ರೆ ಅಲ್ಲಿ ಜನನೇ ಇಲ್ಲ. ನೀವು ಕೆಲಸ ಮಾಡೋದು ನೋಡಿದರೆ it is it is very
Yes sir.
ಇಲ್ಲ, ಕಲ್ಲ ಮಾ
slow, very slow.
माने अभी हो गए सर,
Mani
ಆ ಕಡೆ ಪಿ ಕ್ಯೂ ಸಿ ಮಾಡಿದ್ದಾರೆ ಸರ್.
नेक्स्ट मंथ हो गए।
ಆ ಕಡೆ ಪಿ ಕ್ಯೂ ಸಿ ಒನ್ಸ್ ಮಾಡಿದ್ದಾರೆ ಸರ್.
ಹಾಂ,
वो एक अप्रोच हो गया सर।
ಅದು ಆಗಿದ ತಕ್ಷಣ ಆ ಕಡೆ ಬಿಟ್ಬಿಡ್ತಾರೆ, ಆವಾಗ ಈ ಇಶ್ಯೂ ಇರಲ್ಲ.
ಒನ್ ವೇ ಆದ್ರೆ ಬಿಟ್ಬಿಡಿ.
ಅದೇ
ಈಗ ಮಾಣಿದ ಯಾಕೆ ಅಲ್ಲಿ ಜನನೇ ಇಲ್ಲಲ್ಲ, ಕೆಲಸನೇ ಮಾಡ್ತಾ ಇಲ್ಲ.
ಇಲ್ಲ, ನಡೀತಾ ಇದೆ ಸರ್. ಒಂದು ಅಪ್ರೋಚ್ balance ಇದೆ sir.
Very slow, very slow. One side approach is already clear.
Service road yes sir.
The one side approach you have to clear. ಇನ್ನು ನಿಮಗೆ ಫೆಬ್ರವರಿ ಕೊಡ್ತೀನಿ, ಇದರಲ್ಲಿ ಹದಿನೈದು ದಿವಸ, ಫೋರ್ಟಿ ಫೈವ್ ಡೇಸ್ ಇದೆ.
ಅದು ಮಾಡಿ
ಅಟ್ಲೀಸ್ಟ್ ಮೋಟರೇಬಲ್ ಮಾಡಿ ಒಂದು ಸೈಡ್ ಕೊಟ್ಬಿಡಿ, ನಾವು ಆರಾಮವಾಗಿ ಹೋಗ್ಬಿಡ್ತೀವಿ.
ಹಾಂ, ಸರಿ ಸರಿ ಬನ್ನಿ. ಅದು ಒಂದು ಸೈಡ್ ಆಗುತ್ತೆ ಸರ್, ಅದು ಆಗುತ್ತೆ, ಅದು
ಹಾಂ, ಅದು ಮಾಡಿಕೊಡ್ಬೇಕು
Sir, service road service road already ನಡೀತಾ ಇದೆ ಸರ್.
ಮಾಡಿಕೊಡ್ತಾರೆ. Service road P Q C ಆಗಿದೆ ಸರ್.
ನೋಡಿ. ನೀವು ಫೆಬ್ರವರಿ, ನಾವು ಫೆಬ್ರವರಿ ಮಿಡ್ಲಿಗೆ ಆಗುವಾಗ ನಮಗೆ ಆಗುವುದಿಲ್ಲ ಅಂತ ಕಂಡ್ರೆ we will start our starting dharna. ನಾವು ಇಲ್ಲಿಂದ ರ್ಯಾಲಿ ಮಾಡ್ತೇವೆ.
ಏನು
ನೀವು ಮತ್ತೆ ನಾವು ಡೆವಲಪ್ಮೆಂಟ್ಗೆ ಅಗೇನೆಸ್ಟ್ ಇಲ್ಲ,
ಇಕ್ಕಟ್ಟಾಗ ಲೇಟಾ?
ಇಲ್ಲ ಇಲ್ಲ ಆಗುತ್ತೆ
we are for for development. ಆದರೆ ನಿಮ್ಮದು ಈ ಥರ ಹೋದರೆ, ನೀವು ಅದನ್ನು ಅಡ್ವಾಂಟೇಜ್ ಆಗಿ ತಗೊಂಡ್ರೆ we have to fight for that.
ಅಷ್ಟರೊಳಗೆ ಕ್ಲಿಯರ್ ಮಾಡಿ.
ಹಾಂ, ಎಸ್.
ಹೆದ್ದಾರಿ
ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಪಕ್ಕ ಈ ದೇವಸ್ಥಾನಕ್ಕೆ ಮತ್ತೆ ಇಲ್ಲಿ ಕೆಳಗಡೆ ಇರುವಂಥ ಎಲ್ಲ ಜನರಿಗೆ ಬರಲಿಕ್ಕೆ ನ್ಯಾಷನಲ್ ಹೈವೇಯಿಂದ ಬರುವಂಥ ಆ ಅಪ್ರೋಚ್ ರಸ್ತೆ ಏನಿದೆ ಅದರ ಬಗ್ಗೆ ಇವತ್ತು ಎನ್ ಎಚ್ ಐ ಅಧಿಕಾರಿಗಳನ್ನು ಮತ್ತು ಕಾಂಟ್ರಾಕ್ಟರ್ಗಳನ್ನು ಕರೆದು ಯಾವ ರೀತಿ ಬರ್ತದೆ, ಯಾವ ರೀತಿ ಮಾಡಬೇಕು, ಅದನ್ನು ಕಾಂಕ್ರೀಟೀಕರಣ ಮಾಡಬೇಕು ಅನ್ನೋ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ. ಅದೇ ರೀತಿ ಈ ಹಿಂದೆ ಇರುವಂಥ ಏನು ಸೇತುವೆ ಇದೆ, ಬ್ರಿಡ್ಜ್ ಇದೆ, ಅದರ ಮೇಲ್ಗಡೆ ಇರುವಂಥ ಜಾಗವನ್ನು ದೇವಸ್ಥಾನದ ಪಾರ್ಕಿಂಗ್ಗೆ ಬಳಸಿಕೊಳ್ಳರು ಮತ್ತು ಅದನ್ನು ಜನ ಜನರಿಗೂ ಕೂಡ ಹೋಗ್ಲಿಕ್ಕೆ, ಅದರಲ್ಲಿ ಹೆವಿ ವೆಹಿಕಲ್ಗಳು ಯಾರೂ ಹೋಗ್ಲಿಕ್ಕಿಲ್ಲ, ಲೈಟ್ ವೆಹಿಕಲ್ಗಳು ಹೋಗುವಂಥ ವ್ಯವಸ್ಥೆಗೆ ಬಿಡುವಂಥ ಜಾಗವನ್ನು ಬಿಟ್ಟು ಬಾಕಿ ಜನ ಜಾಗವನ್ನು ದೇವಸ್ಥಾನದ ಉಪಯೋಗಕ್ಕೆ ಯಾವ ರೀತಿ ಬಳಸ್ಕೊಳ್ಬೋದು, ಅದು ಪಿ ಡಬ್ಲ್ಯೂ ಡಿಯಲ್ಲಿ ಇರುವಂಥ ಜಾಗ, ಅದು ಎನ್ ಎಚ್ ಎ ಅವ್ರದ್ದೇನಲ್ಲ. ಅದನ್ನು ಯಾವ ರೀತಿ ದೇವಸ್ಥಾನದ ಪಾರ್ಕಿಂಗು ಬಾಕಿ ಜಾತ್ರೆ ಸಮಯದಲ್ಲಿ ಬಳಸ್ಕೊಳ್ಳುವ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ. ಈಗ ಅವರಿಗೆ ಆ ದೇವಸ್ಥಾನಕ್ಕೆ ಬರಲಿಕ್ಕೆ ಸರಿಯಾದ ಅಪ್ರೋಚ್ ರಸ್ತೆಯನ್ನು ಕಾಂಕ್ರೀಟೀಕರಣ ಮಾಡಿ ಕೊಡಬೇಕು ಮತ್ತು ಅದಕ್ಕೆ ತಡೆಗೋಡೆಯನ್ನು ಮಾಡಬೇಕು ಅನ್ನೋ ನಿದರ್ಶನವನ್ನು ಅವರಿಗೆ ಡೈರೆಕ್ಷನನ್ನು ಕೊಟ್ಟಿದ್ದೀನಿ. ಅವರು ಕೂಡಲೇ ಆ ಕಾಮಗಾರಿಯನ್ನು ಮಾಡ್ತಾರೆ. ಆಮೇಲೆ ಈ ಮೇಲ್ಗಡೆ ಇರುವಂಥ ಉಳಿದಿರುವ ರಸ್ತೆಯನ್ನು ದೇವಸ್ಥಾನಕ್ಕೆ ಯಾವ ರೀತಿ ಬಳಸ್ಕೊಳ್ಬೋದು ಮತ್ತು ಸಾರ್ವಜನಿಕರ ಉಪಯೋಗಕ್ಕೆ ಬಳಸ್ಕೊಳ್ಬೋದು, ಇದನ್ನು ನೋಡ್ಕೊಂಡು ನಾವು ಮಾಡ್ಕೊಳ್ತೀವಿ.
ಒಳಚರಂಡಿ.
ಈ ಬಗ್ಗೆ ನಗ ನಮ್ಮ ಉಪ್ಪಿನಂಗಡಿ ಒಳಚರಂಡಿ ಬಗ್ಗೆ ನಾನು ಈ ಇವರಿಗೆ ಪಂಚಾಯತಿನವರಿಗೆ ಈ ಹಿಂದೆನೇ ಹೇಳಿದ್ದೀನಿ, ಐದು ಲಕ್ಷ ರೂಪಾಯಿ ಕಟ್ಟಿ ಅದಕ್ಕೆ ಯು ಜಿ ಡಿ ಮಾಡಲಿಕ್ಕೆ, ಅದಕ್ಕೆ ಕಟ್ಟಿದರೆ ಅದು ಡಿ ಪಿ ಆರ್ ಮಾಡಿ ಅದನ್ನು ಇಮಿಡಿಯೇಟ್ ಮಾಡುವಂಥ ಕೆಲಸ ಮಾಡಿದೆ. ಒಂದು ಹತ್ತು ಐದು ಕೋಟಿ ರೂಪಾಯಿ ಎಲ್ಲ ಪಂಚಾಯತುಗಳಿಗೆ ಸಿಗ್ತದೆ. ನಾನು ಹೇಳಿ ಒಂದೂವರೆ ವರ್ಷ ಆಯಿತು, ಅದನ್ನು ಕಟ್ಟಿ ದುಡ್ಡು ಕಟ್ಟಿದರೆ ಅದು ಸಿಗ್ತದೆ ಅಂತ. ಅವರು ಕಟ್ಟಲಿಲ್ಲ ಇವತ್ತಿನವರೆಗೆ. ಅವರು ಕಟ್ಟಿದರೆ ಕೂಡಲೇ ಒಂದು ಒಳಚರಂಡಿಯ ವ್ಯವಸ್ಥೆ ಕೂಡ ಆಗ್ತದೆ. ಈ ನಮ್ಮ ನದಿಗೆ ಬಿಡುವಂಥ ನೀರು ಫಿಲ್ಟ್ರೇಷನ್ ಮಾಡಿ ಬಿಡುವಂಥದ್ದು, ಇದನ್ನೆಲ್ಲ ಮಾಡುವಂಥದ್ದು ಕೆಲಸ ಮಾಡ್ತೀವಿ. ಈಗ ಈ ಐನೂರ ಎಪ್ಪತ್ತು ಕೋಟಿ ರೂಪಾಯಿಯ ಪ್ರಸ್ತಾವನೆ ಕಳಿಸಿದ್ದೀವಿ. ದೇವಸ್ಥಾನದಲ್ಲಿ ಪಿಂಡ ಪ್ರದಾನ ಮಾಡಲಿಕ್ಕೆ ಬಾಕಿದಕ್ಕೆ ಎಲ್ಲದಕ್ಕೂ ವ್ಯವಸ್ಥಿತ ರೀತಿಯಲ್ಲಿ ಸುಮಾರು ಹತ್ತು ಕೋಟಿಯಲ್ಲಿ ಈ ಕಮಿಟಿಯವರಿಗೆ ಹೇಳಿದ್ದೀನಿ, ಅಧ್ಯಕ್ಷರಿಗೆ ಮತ್ತು ಕಮಿಟಿಯವರಿಗೆ. ಇನ್ನು ನಲವತ್ತೈದು ದಿವಸದಲ್ಲಿ ಅವರು ಪ್ಲಾನಿಂಗ್ ಅನ್ನು ಮಾಡಿ ಅದನ್ನು ಸಬ್ಮಿಟ್ ಮಾಡಬೇಕು. ನಲವತ್ತೆರಡು ತಿಂಗಳ ಒಳಗೆ ಅವರು ಶಿಲಾನ್ಯಾಸ ಮಾಡಬೇಕು. ಒಂದೂವರೆ ವರ್ಷದಲ್ಲಿ ಆ ಕಟ್ಟಡವನ್ನು ಉದ್ಘಾಟನೆ ಮಾಡುವಂಥ ಕೆಲಸ ಮಾಡಬೇಕು. ದುಡ್ಡಿಗೆ ಕಾದರೆ ಕೆಲಸಗಳಾಗುವುದಿಲ್ಲ. ದುಡ್ಡು ದೇವರು ಕೊಡ್ತಾರೆ, ಇಲ್ಲ ಬಡಿಸ್ತಾರೆ, ಭಕ್ತಾದಿಗಳು ಕೊಡ್ತಾರೆ. ನಾವು ಕೆಲಸ ಮಾಡುವುದನ್ನು ಮಾಡಬೇಕು. ಅದನ್ನು ಮಾಡುವಂಥ ಕೆಲಸ ಅವರು ಕೂಡ ಒಪ್ಪಿಕೊಂಡಿದ್ದಾರೆ. ಮುಂದಿನ ಎರಡು ತಿಂಗಳ ಒಳಗೆ ಅದನ್ನು ಶಿಲಾನ್ಯಾಸ ಮಾಡುವ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಪಿಂಡ ಪ್ರದಾನ ಮಾಡಲಿಕ್ಕೆ ಯಾರೆಲ್ಲ ಬರ್ತಾರೆ ಅವರಿಗೆ ಬೇಕಾಗುವಂಥ ಎಲ್ಲ ವ್ಯವಸ್ಥೆಗಳು ಪ್ಲಸ್ ಅವರಿಗೆ ತಂಗುದಾನವಾಗಿ ನಲವತ್ತು ರೂಮುಗಳನ್ನು ಮಾಡಿ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತೀವಿ.